Hi friends, welcome to my YouTube channel Chandru Gadag. ನಾನು ಮಾಡೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ.
ಇನ್ನು ಮಾತ್ರಾಗಣ. ಮಾತ್ರೆಗಳಿಂದ ಕೂಡಿದ ಗಣಗಳೇ ಮಾತ್ರಾಗಣ. ಇಲ್ಲಿ ಗಣಗಳನ್ನು ಅಳೆಯುವ ಮಾನದಂಡವೇ ಮಾತ್ರೆಗಳು. ಮಾತ್ರಾಗಣಗಳಲ್ಲಿ ಮೂರು ವಿಧಗಳಿವೆ. 3 ಮಾತ್ರೆಗಳ ಗಣ, 4 ಮಾತ್ರೆಗಳ ಗಣ, 5 ಮಾತ್ರೆಗಳ ಗಣ. ಮಾತ್ರಾವೃತ್ತಗಳಲ್ಲಿ ಪ್ರಧಾನವಾದವುಗಳೆಂದರೆ ಕಂದಪದ್ಯ, ಷಟ್ಪದಿ, ರಗಳೆ. ಮೊದಲನೆಯದಾಗಿ ಕಂದಪದ್ಯ. ಕಂದಪದ್ಯದ ಲಕ್ಷಣಗಳೇನು ತಿಳ್ಕೊಳ್ಳೋಣ. ಇದು ಮಾತ್ರಾಗಣಗಳಿಂದ ಕೂಡಿದ ಪದ್ಯ ಜಾತಿ. ಕಂದ ಪದ್ಯದಲ್ಲಿ 4 ಸಾಲುಗಳಿರುತ್ತವೆ. 1 ಮತ್ತು 3ನೇ ಸಾಲುಗಳು ಕಿರಿಯ ಸಾಲುಗಳಾಗಿರುತ್ತವೆ. ಇಲ್ಲಿ 4 ಮತ್ತು 2 ಮತ್ತು 4 ಮತ್ತು 3, 4 ಮಾತ್ರೆ 3 ಗಣಗಳು ಬರುತ್ತವೆ. 2 ಮತ್ತು 4ನೇ ಸಾಲುಗಳು ಹಿರಿಯ ದೊಡ್ಡ ಸಾಲುಗಳು. ಇಲ್ಲಿ 4 ಮಾತ್ರೆ 5 ಗಣಗಳು ಬರುತ್ತವೆ. ಪೂರ್ವಾರ್ಧ, ಉತ್ತರಾರ್ಧ, ಕೊನೆಗೆ ಗುರು ಇರಬೇಕು. ಉದಾಹರಣೆ ನೋಡಿ ಫ್ರೆಂಡ್ಸ್. ನಾವು ಓದೋದು ಸ್ವಲ್ಪ ಅವಸರ ಆಗಿರ್ಬೋದು, ಸರಿಯಾಗಿ ಬರೆದು ನೋಟ್ಸ್ ಮಾಡ್ಕೊಳ್ಳಿ, ಈಸಿ ಇದೆ. ಇನ್ನು ಮುಂದಿನದಾಗಿ ಷಟ್ಪದಿ. ಷಟ್ಪದಿಯಲ್ಲಿ 6 ವಿಧಗಳಿವೆ. ಷಟ್ ಅಂದರೆ 6, ಪದಿ ಅಂದರೆ ಸಾಲು. ಅವು ಯಾವಪ್ಪ ಅಂದ್ರೆ ಶರ, ಕುಸುಮ, ಭೋಗ, ಭಾಮಿನಿ, ಪರಿವರ್ಧಿನಿ, ವಾರ್ಧಕ ಷಟ್ಪದಿಗಳು. ಹಾಗಾದರೆ ಷಟ್ಪದಿಯ ನಿಯಮಗಳೇನಂತ ತಿಳ್ಕೊಳ್ಳೋಣ. ಷಟ್ಪದಿಯಲ್ಲಿ 6 ಸಾಲುಗಳಿವೆ. ಷಟ್ಪದಿಯ 1, 2, 4, 5ನೇ ಸಾಲುಗಳು ಸಮನಾಗಿರುತ್ತವೆ. ಷಟ್ಪದಿಯ 3 ಮತ್ತು 6ನೇ ಸಾಲುಗಳು ಸಮನಾಗಿರುತ್ತವೆ. ಷಟ್ಪದಿಯ ಅರ್ಧ ಸಮವೃತ್ತವಾಗಿದೆ. ಷಟ್ಪದಿಯಲ್ಲಿ 1, 2, 3 ಮತ್ತು ಸಾಲುಗಳು ಪೂರ್ವಾರ್ಧ ಎಂದು ಕರೆಯುತ್ತೇವೆ. ಷಟ್ಪದಿಯಲ್ಲಿ 4, 5, 6 ಸಾಲುಗಳನ್ನು ಉತ್ತರಾರ್ಧ ಎಂದು ಕರೆಯುತ್ತೇವೆ. ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘು ಗುರು ಬಂದರೆ ಗುರು ಹಾಕಬೇಕು, ಲಘು ಬಂದರೂ ಗುರು ಹಾಕಬೇಕು. ಹಾಗಾದರೆ ಮೊದಲನೇದು ಶರ ಷಟ್ಪದಿ, ಅದರ ನಿಯಮ. ಶರ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲುಗಳಲ್ಲಿ ತಲಾ 8 ಮಾತ್ರೆಗಳು ಬಂದು 4 ಮಾತ್ರೆ 2 ಗಣಗಳು ಬರುತ್ತವೆ. ಶರ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನ ಸಾಲುಗಳಲ್ಲಿ 12 ಮಾತ್ರೆಗಳು ಬಂದು 4 ಮಾತ್ರೆ 3 ಗಣ, ಕೊನೆಗೊಂದು ಗುರು ಉಳಿಯಬೇಕು. ನೋಡ್ರಿ, ಇವನು ಒಂದು ಕಡೆ ನೋಟ್ಸ್ ಮಾಡ್ಕೊಳ್ರಿ, ಈಸಿ ಆಗುತ್ತೆ. ನಾನು ಇದ್ದಂತಹ ವಾಕ್ಯಗಳನ್ನು ಓದಿ ಹೇಳಿದ್ದೀನಿ, ಯಾಕಂದರೆ ಇನ್ನೂ ಷಟ್ಪದಿಗಳು ಮುಂದೆ ಬಹಳ ಇವೆ. ಇನ್ನು ಕುಸುಮ ಷಟ್ಪದಿ ಮತ್ತು ಅದರ ನಿಯಮಗಳು. ಕುಸುಮ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲಿನಲ್ಲಿ ತಲಾ 10 ಮಾತ್ರೆಗಳು ಬಂದು 5 ಮಾತ್ರೆಗಳು 2 ಗಣಗಳು ಬರುತ್ತವೆ. ಕುಸುಮ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನ 15 ಮಾತ್ರೆಗಳು 5 ಮಾತ್ರೆಗಳ 3 ಗಣಗಳು ಬಂದು ಕೊನೆಗೊಂದು ಗುರು ಉಳಿಯಬೇಕು. ನೋಡ್ರಿ, ಇಷ್ಟೇ ಇದರದ ನಿಯಮಗಳು.
ಇನ್ನು ಮುಂದಿನದಾಗಿ ಭೋಗ ಷಟ್ಪದಿ, ಅದರ ನಿಯಮಗಳು. ಭೋಗ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲುಗಳಲ್ಲಿ 12 ಮಾತ್ರೆಗಳಿದ್ದು 3 ಮಾತ್ರೆಗೆ 4 ಗಣಗಳು ಬರುತ್ತವೆ. ಭೋಗ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲುಗಳಲ್ಲಿ 18 ಮಾತ್ರೆಗಳಿದ್ದು 3 ಮಾತ್ರೆಗೆ 6 ಗಣಗಳು ಬಂದು ಕೊನೆಗೊಂದು ಗುರು ಉಳಿಯಬೇಕು. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಭಾಮಿನಿ ಷಟ್ಪದಿ, ಅದರ ನಿಯಮಗಳು. ಭಾಮಿನಿ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲುಗಳಲ್ಲಿ 14 ಮಾತ್ರೆಗಳಿದ್ದು 3 ಮಾತ್ರೆ 2 ಗಣ ಮತ್ತು 4 ಮಾತ್ರೆಗಳ 2 ಗಣಗಳು ಬರುತ್ತವೆ. ಭಾಮಿನಿ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲಿನಲ್ಲಿ 21 ಮಾತ್ರೆಗಳಿದ್ದು 3 ಮಾತ್ರೆ 3 ಗಣಗಳು ಮತ್ತು 4 ಮಾತ್ರೆ 3 ಗಣಗಳು ಬರುತ್ತವೆ. ಕೊನೆಗೊಂದು ಗುರು ಉಳಿಯಬೇಕು. ಪರಿವರ್ಧಿನಿ ಷಟ್ಪದಿ ನಿಯಮಗಳು. ಪರಿವರ್ಧಿನಿ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲುಗಳಲ್ಲಿ 16 ಮಾತ್ರೆಗಳಿದ್ದು 4 ಮಾತ್ರೆ 4 ಗಣಗಳು ಬರುತ್ತವೆ. ಪರಿವರ್ಧಿನಿ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲುಗಳಲ್ಲಿ 24 ಮಾತ್ರೆಗಳಿದ್ದು 4 ಮಾತ್ರೆ 3 ಗಣಗಳು ಬಂದು ಕೊನೆಗೊಂದು ಗುರು ಉಳಿಯಬೇಕು. ಇನ್ನು ಕೊನೆಯದಾಗಿ ವಾರ್ಧಕ ಷಟ್ಪದಿ ನಿಯಮಗಳು. ವಾರ್ಧಕ ಷಟ್ಪದಿಯಲ್ಲಿ 1, 2, 4, 5ನೇ ಸಾಲುಗಳಲ್ಲಿ 20 ಮಾತ್ರೆಗಳಿದ್ದು 5 ಮಾತ್ರೆ 4 ಗಣಗಳು ಬರುತ್ತವೆ. ವಾರ್ಧಕ ಷಟ್ಪದಿಯಲ್ಲಿ 3 ಮತ್ತು 6ನೇ ಸಾಲುಗಳಲ್ಲಿ 30 ಮಾತ್ರೆಗಳಿದ್ದು 5 ಮಾತ್ರೆ 6 ಗಣಗಳು ಬಂದು ಕೊನೆಗೊಂದು ಗುರು ಉಳಿಯಬೇಕು. ಉದಾಹರಣೆ ಇದೆ ನೋಡಿ ಫ್ರೆಂಡ್ಸ್. ಹಾಗಾದರೆ ಷಟ್ಪದಿ ನೆನಪಿಡೋಕೆ ಈಸಿ ಟ್ರಿಕ್ ಏನು? ಅದರದೇ ಆದ ಒಂದು ಕೋಷ್ಟಕ ಥರ ರೆಡಿ ಮಾಡಿದ್ದೆ ನೋಡಿರಿ. ಷಟ್ಪದಿಗಳು ಯಾವ್ಯಾವು ಅಂತೇಳಿ ಬರ್ಕೊಳ್ಬೇಕು. ಮತ್ತು ಮಾತ್ರೆ ಗಣ, ಮಾತ್ರೆ ಗಣ. ಮೊದಲನೇದಾಗಿ 1, 2, 4, 5 ಆ ಗದ ಆವು ಸಾಲುಗಳು ಮತ್ತು 3 ಮತ್ತು 6ನೇ ಸಾಲುಗಳು ಹೇಗೆ ಬರ್ತವೆ ಅಂಥೇಳಿ ಈಸಿಯಾಗಿ ಒಂದು ನೆನ್ಪಿಡೋಕೆ ಒಂದು ಟೇಬಲ್ ಆಗಿದೆ ನೋಡಿ.
ಮುಂದಿನ ವಿಷಯ ರಗಳೆ. ರಗಳೆ ಎಂಬುದು ರಗಟ ಎಂಬ ಸಂಸ್ಕೃತ ಪದದ ತದ್ಭವ ರೂಪವಾಗಿದೆ. ರಗಳೆಯಲ್ಲಿ ಇಂತಿಷ್ಟೇ ಸಾಲುಗಳು ಇರಬೇಕೆಂಬ ನಿಯಮವಿಲ್ಲ. ಆದರೆ ಎಲ್ಲ ಸಾಲುಗಳು ಸಮಾನವಾದ ಮಾತ್ರಾಗಣದಿಂದ ಕೂಡಿರುತ್ತದೆ. ಎರಡೆರಡು ಸಾಲುಗಳಲ್ಲಿ ಪ್ರಾಸಾಕ್ಷರಗಳು ಇರುತ್ತವೆ. ಅದರಲ್ಲಿಯೂ ಅಂತಪ್ರಾಸ ಕಡ್ಡಾಯವಾಗಿ ಬರುತ್ತದೆ. ಹಾಗಾದರೆ ರಗಳೆಯಲ್ಲಿ ಮೂರು ವಿಧಗಳಿವೆ: ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ.
ಮೊದಲನೇದಾಗಿ ಉತ್ಸಾಹ ರಗಳೆ. ಅದರ ಲಕ್ಷಣಗಳು ಏನಂದ್ರೆ, ಪ್ರತಿ ಸಾಲಿನಲ್ಲಿ 3 ಮಾತ್ರೆ 4 ಗಣಗಳು ಬರ್ತಾವ. ಒಟ್ಟು 12 ಮಾತ್ರೆಗಳಿರ್ತಾವೆ. ನಾಗವರ್ಮನ ಪ್ರಕಾರ 3 ಮಾತ್ರೆ 3 ಗಣಗಳು ಬಂದು ಕೊನೆಗೊಂದು ಗುರು ಉಳಿಯಬೇಕು ನೋಡ್ರಿ ಫ್ರೆಂಡ್ಸ್. ಅದ್ರ ಜೊತೆ ಉದಾಹರಣೆ ಇದೆ. ಆ ಉದಾಹರಣೆ ಇದೆ. ಅದೇ ರೀತಿ ನಾಗವರ್ಮನ ಪ್ರಕಾರ ಒಂದು ನಿಯಮ ಇತ್ತಲ್ರಿ, ಅದರದ್ದು ಒಂದು ಎಕ್ಸಾಂಪಲ್ ಇದೆ ನೋಡ್ರಿ. 9 ಬಂದವ್ರಿ, ಮತ್ತೆ ಒಂದು ಗುರು ಉಳ್ದೈತ್ರಿ. ಹಾಗಾದರೆ ನೆಕ್ಸ್ಟ್ ಮಂದಾನಿಲ ರಗಳೆ, ಅದರ ನಿಯಮಗಳು. ಪ್ರತಿ ಸಾಲಿನಲ್ಲಿ 4 ಮಾತ್ರೆಯ 4 ಗಣಗಳು ಬರುತ್ತವೆ. ಅಂತ್ಯಪ್ರಾಸ ಕಡ್ಡಾಯವಾಗಿರುತ್ತದೆ. ಒಟ್ಟು ಮಾತ್ರೆಗಳು 16 ಇರ್ತವೆ. ಉದಾಹರಣೆಗೆ ಇಲ್ಲದ ನೋಡ್ರಿ, ಇದೇ ಉದಾಹರಣೆ. ಇನ್ನು ಲಲಿತ ರಗಳೆ ನಿಯಮಗಳು. ಪ್ರತಿ ಸಾಲಿನಲ್ಲಿ 5 ಮಾತ್ರೆಯ 4 ಗಣಗಳು ಬರುತ್ತವೆ. ಅಂತ್ಯಪ್ರಾಸ ಕಡ್ಡಾಯವಾಗಿರುತ್ತದೆ. ಒಟ್ಟು ಮಾತ್ರೆಗಳು 20. ಉದಾಹರಣೆ ಇದೆ. ಉದಾಹರಣೆ ಎಷ್ಟು ಈಸಿ ಇದೆ ನೋಡ್ರಿ. ಹಾಗಾದರೆ ಈ ರಗಳೆಗಳನ್ನು ನೆನಪಿಟ್ಕೊಳ್ಳೋಕೆ ಹೇಗೆ ಸಾಧ್ಯ ಅನ್ನೋದೊಂದು ಕೋಷ್ಟಕನೂ ಹಾಕಿದೆ ನೋಡ್ರಿ. ರಗಳೆ ಮಾತ್ರ ಗಣ ಅಂಥೇಳಿ. ಉತ್ಸಾಹ ರಗಳೆ 12 ಮಾತ್ರೆ ಇರ್ತಾವೆ ರೀ. 3 ಗಣಗಳದ್ದು 3 4 ಗುಂಪುಗಳಾಗ್ತವು. 3 ಮಾತ್ರೆ 4 ಗಣ. ಮಂದಾನಿಲ ರಗಳೆ 16 ಮಾತ್ರೆ ಇರ್ತವೆ. 4 ಮಾತ್ರೆ 4 ಗಣ. ಲಲಿತ ರಗಳೆ 20 ಇರ್ತಾವೆ ರೀ. 5 ಮಾತ್ರೆ 4 ಗಣಗಳು ಬರ್ತಾವೆ ರೀ. ಇಷ್ಟೇ ಈಸಿ ಇಡೋಕ್ಕೆ ಸರಳವಾಗಿ ನೆನಪಿಡ್ಬೋದು ಇದನ್ನು.